ನಮಸ್ತೆ ವೀಕ್ಷಕರೇ, ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ದಿನೇ ದಿನೇ ಆಕಾಂಕ್ಷಿಗಳ ಪಟ್ಟಿ ಕೂಡ ಹೆಚ್ಚಾಗ್ತಿದೆ. ಈ ನಡುವೆ ಹಿರೇಮಗಳೂರು ರಾಮಚಂದ್ರ ಅವರು ಇತ್ತೀಚೆಗೆ ಭೈರತಿ ಸುರೇಶ್ ಅವರು ಬಂದಂಥ ಸಂದರ್ಭದಲ್ಲಿ ತಮ್ಮ ಬೆಂಬಲಿಗರೊಟ್ಟಿಗೆ ಹೋಗಿ ನಾನು ಕೂಡ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದೇನೆ, ಹಲವು ವರ್ಷಗಳಿಂದ ಕಾಂಗ್ರೆಸ್ಗೆ ನಿರಂತರವಾಗಿ ಸೇವೆ ಮಾಡ್ಕೊಂಡ್ಬಂದಿದ್ದೇನೆ, ನನಗೂ ಕೂಡ ಒಂದು ಅವಕಾಶ ಕೊಡಿ ಅಂತ ಒಂದು ಮನವಿನ ಇಟ್ಟಿರುವಂಥದ್ದು. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಹಿರೇಮಗಳೂರು ರಾಮಚಂದ್ರ ಅವರೇ ನಮ್ಮೊಟ್ಟಿಗಿದ್ದಾರೆ. ಸೊ ಈ ಬಗ್ಗೆ ಅವರೇನು ಹೇಳ್ತಾರೆ ಕೇಳೋಣ ಬನ್ನಿ. ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಸ್ಥಾನಕ್ಕೆ ಪ್ರಬಲವಾದಂಥ ಆಕಾಂಕ್ಷಿಯಾಗಿದ್ದೀರಾ, ಸೊ ಯಾವ ಆಧಾರದ ಮೇಲೆ ನಿಮಗೆ ಅಧ್ಯಕ್ಷ ಸ್ಥಾನ ಬೇಕು ಅಂತ, ಏನು ಅನುಭವ ಅಂದರೆ ಸೇವೆ ನೀಡಿದ್ದೀರಾ ಅಂತನೋ, ಇಲ್ಲ ನಿಮ್ಮ ಸಮುದಾಯಕ್ಕೆ ಒಂದು ಅವಕಾಶ ಬೇಕು ಅಂತನೋ, ಹೇಗೆ ಅಂತ?
ಸರ್, ವೈಯಕ್ತಿಕವಾಗಿ ನಾನು ಕೂಡ ಕಳೆದ ಮೂವತ್ತೈದು ವರ್ಷಗಳಿಂದ ಯೂತ್ ಕಾಂಗ್ರೆಸ್ಸಿಂದ ಕೆ ಪಿ ಸಿ ಸಿವರು ಕೂಡ ಪದಾಧಿಕಾರಿ ಕೆಲಸ ಮಾಡಿದ್ದೀನಿ ಸರ್. ಹಾಗಾಗಿ ನಾನೀಗ ಹಾಲಿ ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ನ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ಹಿಂದೆ ಕ್ಷೇತ್ರ ಸಮಿತಿ, ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಹಾಗಾಗಿ ನಿರಂತರವಾಗಿ ಮೂವತ್ತೈದು ವರ್ಷಗಳ ಕಾಲ ನಾನು ಪಕ್ಷಕ್ಕೆ ಕೆಲಸ ಮಾಡಿದ್ದೀನಿ ವಿವಿಧ ಸಮಿತಿಗಳಲ್ಲಿ. ಹಾಗಾಗಿ ಇದುವರೆಗೂ ಕೂಡ ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಸ್ತಿತ್ವ ಬಂದಾಗಿಂದ ಇದುವರೆಗೂ ಕೂಡ ನಮ್ಮ ದಲಿತ ಸಮುದಾಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಎಲ್ಲ ಸಮುದಾಯದವರು ಕೂಡ ಈಗ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಈಗ ಸರ್ಕಾರ ಬಂದು ಒಂದು ವರ್ಷ ಆಯಿತು, ಹಾಗೆ ಒಂದು ವರ್ಷ ಖಾಲಿ ಉಳಿತು. ಯಾರಿಗಾರೊಬ್ಬರಿಗೆ ಮಾಡಿದರೆ ನಮ್ಮ ನಾಯಕರು, ಪಕ್ಷ, ಸರ್ಕಾರ ಒಬ್ಬರ ಅವಧಿ ಮುಗಿಯೋದು. ಹಾಗಾಗಿ ನಾನು ಕಳೆದ ಎರಡು ಸಾವಿರದ ಒಂದರಿಂದನೂ ಕೂಡ ನಿರಂತರವಾಗಿ ನಮ್ಮ ಸರ್ಕಾರ ಬಂದಾಗ ಕೂಡ ಹೋರಾಟ ಮಾಡ್ಕೊಂಡು ನನಗೆ ಬೇಕು ಅಂತ ಕೇಳ್ಕೊಬಂದೀನಿ. ಆ ನಿಟ್ಟಿನಲ್ಲಿ ಇವತ್ತು ನಾನು ಕೆಲಸ ಮಾಡಿದ್ದೀನಿ, ಸಮರ್ಥನಿದ್ದೀನಿ. ನಮ್ಮ ಸಮುದಾಯಕ್ಕೆ ಒಂದು ಸಾಮಾಜಿಕ ನ್ಯಾಯ ಕಲಿಸಿದಂಗೆ ಆಗುತ್ತೆ ಅಂತೇಳಿ ನಾನು ಈ ಬಾರಿ ಕಳೆದ ಒಂದು ವರ್ಷದಿಂದನೂ ಕೂಡ ನಿರಂತರವಾಗಿ ನಾನು ಈ ಒಂದು ಹೋರಾಟನ ಮಾಡ್ತಾಯಿದ್ದೀನಿ. ನಮ್ಮ ಪಕ್ಷದ ಮುಖಂಡರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ನಾಯಕರಾದಂಥ ಪರಮೇಶ್ವರ್ ಸಾಹೇಬರಿಗೆ, ಮಹದೇವಪ್ಪನವರಿಗೆ ಮತ್ತು ನಮ್ಮ ಜಾರಕಿಹೊಳಿ ಸಾಹೇಬರಿಗೆ. ಹಾಗಾಗಿ ಮತ್ತೆ ಪುನಃ ಹೋದ ವರ್ಷವೇ ಹೊಸದಾಗಿ ನಮ್ಮ ನಗರಾಭಿವೃದ್ಧಿ ಸಚಿವರಾದಂಥ ಭೈರತಿ ಸುರೇಶ್ ಸಾಹೇಬರು ಹೋದ ವರ್ಷವೇ ಬಂದರು. ನಮ್ಮ ಹಿರೇಮಗಳೂರಿನ ಅಂಬೇಡ್ಕರ್ ಸರ್ಕಲ್ ವೃತ್ತದಲ್ಲಿ ಅವತ್ತು ಕೂಡ ನಾನು ಪಡೆ ಕಟ್ಕೊಂಡು ಸ್ಟಾರ್ಟಿಂಗಲ್ಲೇ ನಾನು ಪ್ರಥಮ ಬಾರಿ ಒತ್ತಾಯ ಮಾಡಿದೆ. ಮೊನ್ನೆಯೂ ಕೂಡ ಅವರು ನಮ್ಮ ನಗರ ಪ್ರಾಧಿಕಾರದ ಪ್ರಗತಿ ಪರಿಶೀಲನೆ ಮಾಡೋಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರಿಗೆ ಆಗಮಿಸಿದರು. ಆ ಸಂದರ್ಭದಲ್ಲಿ ಅವರು ಹೆಲಿಪ್ಯಾಡ್ ಮುಖಾಂತರ ಬರ್ತೀನಿ ಅಂತ ಗೊತ್ತಾದ ಸಂದರ್ಭದಲ್ಲಿ ನನ್ನ ಇಡೀ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ನನ್ನ ಹಿತೈಷಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ದಲಿತ ಮುಖಂಡರು, ಕಾರ್ಯಕರ್ತರು, ಎಲ್ಲ ವರ್ಗದ ನಾಯಕರು ಕೂಡ ನನಗೆ ಕೈ ಜೋಡಿಸಿ ಇಡೀ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಬರ್ತಕ್ಕಂಥ ಜಾಗರ ಹೋಬಳಿ, ಲಕ್ಕೆ ಹೋಬಳಿ, ಸಗರಪಟ್ಟಣ ಹೋಬಳಿ, ಹಿರೇಮಗಳೂರು, ಚಿಕ್ಕಮಗಳೂರು ನಗರ ಎಲ್ಲ ದಲಿತ ಬಂಧುಗಳು, ದಲಿತ ಕಾರ್ಯಕರ್ತರು ನನಗೆ ಸಪೋರ್ಟ್ ಮಾಡಿ ಇವತ್ತು ಹೆಲಿಪ್ಯಾಡಿಗೆ ಬಂದು ಅವರಿಗೆ ರಾಮಚಂದ್ರ ಅವರು ಕಳೆದ ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತಾರೆ, ಅವರು ದುಡಿದ ಅವರ ಅರ್ಹತೆ ಅರ್ಹತೆ ಇದೆ ಅವರಿಗೆ ಆ ಹುದ್ದೆ ನಿಭಾಯಿಸೋದಕ್ಕೆ. ಹಾಗಾಗಿ ಅವರಿಗೆ ಮೊದಲನೇ ಬಾರಿಗೆ ನೀವು ಪ್ರಥಮ ಬಾರಿಗೆ ಅವರಿಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಕೊಡಬೇಕು ಅಂತ ಭಾಳ ಒತ್ತಾಯ ಮಾಡಿದರು.
ನೀವು ಪರ್ಸ್ನಲಾಗಿ ಏನಾದ್ರು ಭೇಟಿಯಾಗಿ ಮನವರಿಕೆ ಮಾಡೋ ಅಂಥ ಕೆಲಸ ಏನಾದರೂ ಮಾಡಿದ್ರಾ ಅಂತ?
ಇಲ್ಲ, ನಾನು ಪರ್ಸ್ನಲ್ಲಾಗಿ ಮಾಡಲಿಲ್ಲ. ನಮ್ಮ ನಾಯಕರು ಮತ್ತು ನಮ್ಮ ಶಾಸಕರು ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಇದೆ.
ಒಂದು ವೇಳೆ ರಾಮಚಂದ್ರ ಅವ್ರಿಗೆ ಕೊಡಬೇಕು ಅಂದರೆ ಏನು ಸಮುದಾಯದ ಆಧಾರದ ಮೇಲೆ ಕೊಡಬೇಕು ಅಂತ, ಇಲ್ಲ ನಿಮ್ಮ ಒಂದು ಸೇವೆ ಆಧಾರದ ಮೇಲೆ ಕೊಡಬೇಕು ಅಂತ?
ನನ್ನ ಸೇವೆ ಮತ್ತು ಪ್ರಥಮ ಆದ್ಯತೆ ನನ್ನ ಸೇವೆ. ನನ್ನ ಯುವ ಕಾಂಗ್ರೆಸ್ಸಿಂದ ನಾನು ನಿರಂತರವಾಗಿ ಕೆ ಪಿ ಸಿ ಸಿ ಸಂಯೋಜಕನಾಗಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಆಗೋವರೆಗೂ ಕೂಡ ಕೆಲಸ ಮಾಡ್ಕೊ ಬಂದೀನಿ. ನನ್ನ ಸೇವೆ ಪರಿಗಣಿಸಬೇಕಾಗಿದೆ. ಕಳೆದ ಮೂವತ್ತು ವರ್ಷ ಸೇವೆಯನ್ನು ಪಕ್ಷಕ್ಕೆ ದುಡಿದಿರೋ ಸೇವೆ ಪರಿಗಣಿಸಿ ಕೊಡಬೇಕಾಗತ್ತೆ. ಆಮೇಲೆ ನಿಮಗೆ ಗೊತ್ತಿದೆ, ಕಾಂಗ್ರೆಸ್ ಪಕ್ಷ ಅಂದರೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಕಲಿಸ್ಬೇಕಾಗತ್ತೆ.
ಈಗ ಇಲ್ಲಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ಇದೆ, ಪ್ರಬಲ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಸೊ ಈ ನಡುವೆ ರಾಮಚಂದ್ರ ಅವರು ಹೇಗೆ ವಿಭಿನ್ನವಾಗಿರಲಿದ್ದಾರೆ ಅಂತ
ಇದ್ದಾರೆ ಅಂದರೆ ನಮ್ಗೆ ಇದುವರೆಗೂ ಅವಕಾಶ ಆಗಿಲ್ಲ. ನಾನು ಭಾಳ ಕೆಲಸ ಮಾಡಿದ್ದೀನಿ. ನಮ್ಮ ಶಾಸಕರು ಗೆಲುವಿಗೆ ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡಿ ಇಡೀ ಕ್ಷೇತ್ರದಲ್ಲಿ ನಮ್ಮದೇ ಆದ ವೈಯಕ್ತಿಕವಾಗಿ ನಮ್ಮ ಶಕ್ತಿನ ಬಳಸಿ ನಾವು ಕೆಲಸ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಊರಲ್ಲಿ ಹಿರೇಮಗಳೂರು ಬೂತಲ್ಲಿ ನಿರಂತರ ಅದು ಯಾವುದೇ ಚುನಾವಣೆಯಲ್ಲೂ ಕೂಡ ಸಂದರ್ಭದಲ್ಲಿ ವಿಧಾನಸಭೆ, ಲೋಕಸಭೆ ಚುನಾವಣೆಯಲ್ಲಿ ಎಲ್ಲೇ ನಡೆದರೂ ಕೂಡ ನಮಗೆ ಬೂತಲ್ಲಿ ಒಂದು ಸಾವಿರ ಓಟು ಪೋಲ್ ಆದ ಎಂಟುನೂರು ಓಟ್ ಕಾಂಗ್ರೆಸ್ಸಿಗೆ ಬಿದ್ದಿರುತ್ತೆ. ಹಾಗಾಗಿ ಆ ಊರಿನ ಸ್ಥಳೀಯ ಮುಖಂಡ ನಾನು, ಆ ಬೂತಿನ ಮುಖಂಡ ನಾನು. ಚುನಾವಣೆ ಸಂದರ್ಭದಲ್ಲಿ ಎಲ್ಲ ಕಾರ್ಯಕರ್ತರ ಮುಖಂಡರು ಭಿನ್ನ ಭೇದ ಮರೆತು ಒಟ್ಟಿಗೆ ಕೆಲಸ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲಿಸ್ಬೇಕಂತ ಕೆಲಸ ಮಾಡ್ತೀವಿ. ಆ ನಿಟ್ಟಿನಲ್ಲಿ ನಮಗೆ ಕೊಡಬೇಕು ಅಂತ ನನ್ನ ಒತ್ತಾಯ.
ಸ್ಥಳೀಯ ಮುಖಂಡರ ಜೊತೆ ಈ ಬಗ್ಗೆ ಚರ್ಚೆ ಮಾಡಿದ್ರ ಹೇಗಿದೆ ಅಭಿಪ್ರಾಯ ಹೇಗಿದೆ ಅಂತ?
ಎಲ್ಲ ಆಗಿದೆ ಸರ್, ಚಂದ ಎಲ್ಲ ಇದೆ ಸರ್, ಮಾಡ್ತಾರೆ ಎಲ್ಲ ಮುಖಂಡರು, ನಮ್ಮ ನಾಯಕರು. ರಾಮಚಂದ್ರನ ವಿಚಾರ ಬಂದರೆ ಯಾರೂ ಕೂಡ ಭಿನ್ನಮತ ಇಲ್ಲ ಅಂತ ನನಗೆ ಆಶಾಭಾವನೆ ಇದೆ. ಇದು ಜಿಲ್ಲಾ ಕಾಂಗ್ರೆಸ್ಸಲ್ಲೂ ಕೂಡ ರಾಮಚಂದ್ರ ಅಂದರೆ ಯಾರೂ ಕೂಡ ಅಪಸ್ವರ ಇಲ್ಲ.
ಈಗ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಇಲ್ಲಿಯ ಶಾಸಕರುಗಳಾಗಿರ್ಬೋದು, ಸೊ ಹೇಗೆ ಅವ್ರದ್ದೆಲ್ಲ ಅವ್ರ ಹತ್ರ ಚರ್ಚೆ ಮಾಡಿದ್ರ ಈ ಬಗ್ಗೆ ಅಂತ?
ಚರ್ಚೆ ಎಲ್ಲರ ಹತ್ರ ಚರ್ಚೆ ಮಾಡಿದ್ದೆ ಸರ್, ಯಾರೂ ಕೂಡ ಕೊಡಬಾರ್ದು ಅಂತ ಎಲ್ಲೂ ಹೇಳಿಲ್ಲ ಸರ್. ಅದೊಂದು ಖುಷಿ ತರೋಂಥ ವಿಚಾರ. ರಾಮಚಂದ್ರ ಕೊಡಬಾರ್ದು ಅಂತ ಹೇಳಿಲ್ಲ, ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಒಂದು ವೇಳೆ ನಗರ ಅಧ್ಯಕ್ಷ ಸ್ಥಾನ ನಿಮಗೆ ಒಲ್ದು ಬಂತು ಅಂದರೆ ಏನೆಲ್ಲ ನಿಮ್ಮ ಅಭಿಲಾಷೆಗಳಿದೆ ಅಂದರೆ ಚಿಕ್ಕ ಚಿಕ್ಕಮಗಳೂರು ಅಭಿವೃದ್ಧಿಗೆ ಪೂರಕವಾಗಿ ಏನೆಲ್ಲ ನಿಮ್ಮ ಕೆಲಸಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ?
ವಿಶೇಷವಾಗಿ ಹೇಳಬೇಕಂದ್ರೆ ಈಗಾಗಲೇ ನಮ್ಮ ಆಪ್ತರು, ಆತ್ಮೀಯರು, ಹಿತೈಷಿಗಳು, ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಮಾಜಿ ಅಧ್ಯಕ್ಷರಾಗಿದ್ದಂಥ ಎಮ್ ಎಲ್ ಮೂರ್ತಿಯವರು ಕೂಡ ಅದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ಈ ನಗರವನ್ನು ಸುಂದರವಾಗಿ ಮಾಡೋಕ್ಕೆ ಪಣ ತೊಟ್ಟಿದ್ದಂಥ ಒಬ್ಬರು ವ್ಯಕ್ತಿಯವರು, ದಕ್ಷ ಒಬ್ಬ ಆಡಳಿತಗಾರರು ಎಮ್ ಎಲ್ ಮೂರ್ತಿಯವರು. ಅವ್ರ ಸಲಹೆ ಮೇರ್ಕಂದು ಇನ್ನೂ ಅತಿಯ ಕೈಸರ್ ಅಂತೇಳಿ ಮುಸ್ಲಿಂ ಸಮುದಾಯದಲ್ಲಾಗಿದ್ದರು, ಅವ್ರ ಸಲಹೆ ತಗೊಂಡು ಈ ನಗರನ ಅಭಿವೃದ್ಧಿ ಪಡಿಸ್ಬೇಕಂತ ಆಶಾಭಾವನೆ ಹೊಂದಿದ್ದೀನಿ ನಾನು. ವಿಶೇಷವಾಗಿ ನಗರದ ಸುತ್ತ ಈಗ ಎಷ್ಟು ಕಿಲೋಮೀಟ್ರ್ ಇದೆ, ಇನ್ನೂ ವಿಸ್ತರಣೆ ಮಾಡಿ ಲೇಔಟ್ ಮಾಡಿ ಒಂದು ಬಡಾವಣೆಯನ್ನು ನಿರ್ಮಾಣ ಮಾಡಬೇಕು ಸುಂದರವಾಗಿ ಅಂತ ಒಂದು ಅಭಿಲಾಷೆ ಹೊಂದಿದ್ದೀನಿ.
ಈಗ ಒಂದು ವೇಳೆ ಅಧ್ಯಕ್ಷ ಸ್ಥಾನ ಕೈ ತಪ್ಪಿತು, ಬೇರೆ ಯಾರಿಗಾರು ಕೈ ಹೋಯ್ತು ಅಂದಾಗ ಸೊ ರಾಮಚಂದ್ರ ಅವ್ರ ನಡೆ ಹೇಗಿರುತ್ತೆ? ಏನು ಅಸಮಾಧಾನಗೊಳ್ತೀರಾ ಇಲ್ಲ ಅವ್ರ ಜೊತೆ
ಏನು ಅದರಲ್ಲಿ ಯಾವುದೇ ಥರ ಅಸಮಾಧಾನ ಇಲ್ಲ. ಈ ನಮ್ಮ ನಡೆ ಏನಂದರೆ ನಮ್ಮ ಪಕ್ಷದ ಕ ಪಕ್ಷ ಮತ್ತು ಕಾ ಪಕ್ಷದ ಮುಖಂಡರು ನನ್ನ ಗುರುತಿಸ್ತಾರಂತ ಅಭಿ ನಾನು ಆಶಾಭಾವನೆ ಹೊಂದಿದ್ದೇನೆ. ಇದುವರೆಗೂ ಕೂಡ ಮುಂದುವರೆದು ಹೋದರೆ ನಮ್ಮ ಸಮುದಾಯಕ್ಕೆ ಇದುವರೆಗೂ ಅವಕಾಶ ಆಗಿಲ್ಲ. ನಾನು ಒಂದು ದಲಿತ ಸಮುದಾಯದ ಪ್ರತಿನಿಧಿಯಾಗಿ ಕೇಳ್ತಿರೋದ್ರಿಂದ ನಂಗೆ ಸಮುದಾಯಕ್ಕೆ ಅನ್ಯಾಯ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯಕ್ಕೆ ಒತ್ಕೊಳ್ಳೋಕ್ಕಂಥ ಪಕ್ಷ, ನಮ್ಮ ಸರ್ಕಾರ ಸಾಮಾಜಿಕ ನ್ಯಾಯಕ್ಕೆ ಒತ್ಕೊಳ್ಳೋಂಥ ಪಕ್ಷ. ಆ ಹಿನ್ನೆಲೆಯಲ್ಲಿ ನನಗೆ ತೊಂದರೆ ಆಗಲ್ಲ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅಂದರೆ ನಿಮ್ಮ ಬೆಂಬಲಿಗರು ಇದಕ್ಕೆ ಪೂರಕವಾಗಿ ನಿಮ್ಮ ಪೂರಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ.
ಪೂರಕವಾಗಿದೆ, ಪೂರಕವಾಗಿ ಇದುವರೆಗೂ ಕೂಡ ಕೆಲಸ ಮಾಡ್ತಾಯಿದ್ದಾರೆ ಸರ್, ಇದುವರೆಗೂ ಕೂಡ.
ಹ್ಮ್, ಜೊತೆ
ಏನು ಹೇಳ್ತೀರಾ ಸರ್ ಅವರಿಗೆಲ್ಲ, ಏನು ಹೇಳಕ್ಕೆ?
ಭಾಳ ಸಂತೋಷ ಆಯ್ತು ನನಗೆ. ಇಷ್ಟು ಸಮುದಾಯ ಪರವಾಗಿ ನಮ್ಮ ಕಾರ್ಯಕರ್ತರು, ಇಡೀ ಕ್ಷೇತ್ರದ ಕಾರ್ಯಕರ್ತರು, ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರು ಬಂದು ರಾಮಚಂದ್ರ ಅವರಿಗೆ ಹಿರೇಮಗಳೂರು ರಾಮಚಂದ್ರ ಕೊಡಬೇಕು ಅಂತ ಒಬ್ಬ ಮಂತ್ ಕನಸು ಸಂಬಂಧಪಟ್ಟ ಮಂತ್ರಿ ಅವ್ರಿಗೆ ಬಂದು ಹೇಳಿದ್ರಲ್ಲ, ಇದಕ್ಕಿಂತ ಏನು ದೊಡ್ಡ ವಿಚಾರ ಏನಿಲ್ಲ. ಅಷ್ಟು ನನಗೆ ಖುಷಿ ಇದೆ, ಅಭಿಲಾಷೆ ಇದೆ. ಅವ್ರಿಗೆ ಅವತ್ತು ಕೂಡ thanks ಹೇಳಿದ್ದೀನಿ, ಇವತ್ತು ಕೂಡ thanks ಹೇಳ್ತೀನಿ. ನನ್ನ ಕಾರ್ಯಕರ್ತರಿಗೆ, ನನ್ನ ಮುಖಂಡರಿಗೆ, ನನ್ನ ಬೆಂಬಲಿಗರಿಗೆ, ಅವ್ರಿಗೆ ನಾನು ಆಭಾರಿಯಾಗಿದ್ದೀನಿ.
Thank you sir. ನಿಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಉತ್ತಮ ಅವಕಾಶ ಸಿಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. Thank you. ನೋಡಿದ್ರಲ್ಲ, ಇದಾಗಿತ್ತು ಹಿರೇಮಗಳೂರು ರಾಮಚಂದ್ರ ಅವರ ಮಾತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಏಯ್ಟೀನ್, ಸದಾ ನಿಮ್ಮೊಂದಿಗೆ.
Suddi eighteen ಸದಾ ನಿಮ್ಮೊಂದಿಗೆ.